ಧಾರವಾಡ ಸಮತಾ ಸೇನಾ ವತಿಯಿಂದ ಬೀದಿ ಬದಿ ವ್ಯಾಪಾರಸ್ಥರ ಪ್ರತಿಭಟನೆ. ವಲಯ ಕಚೇರಿ 2ರ ಮುಂಭಾಗದ ನಡು ರಸ್ತೆಯಲ್ಲಿ ಕುಳಿತು ಕೆಲವು ಗಂಟೆಗಳ ಕಾಲ ಮಳೆಯನ್ನು ಲೆಕ್ಕಿಸದೆ ತಮ್ಮ ಬೇಡಿಕೆಗಾಗಿ ವ್ಯಾಪಾರಸ್ಥರು ಮತ್ತು ಅಧಿಕಾರಿಗಳ ಜೊತೆ ಮಾತಿನ ಚಕಮಕಿ ನಡೆಯಿತು.
ಅಂದ್ರೆ ನಾವು ಸಾಯ್ತೇವೆ, ಬದುಕ್ತೇವೆ, ಮಳ್ಯಾಗ ಕುಂದಿರ್ತೇವೆ. ಅದ್ರಾಗ ಇನ್ನೊಂದು ನಿಮ್ಮ ಮಾತು ಕೇಳಿ ನಾವು ಇಲ್ಲಿಂದ ಹೋಗಕ್ ತಯಾರಿಲ್ಲ. ನಮಗ್ ಬೇಕಾಗಿರೋದು ಕಮಿಷನರ್ ಕರೆಸ್ರಿ.
ಮೇಡಮ, ಮೊನ್ನೆ ಎರಡು ಎಲೆಕ್ಟ್ರಿಕಲ್ ಪೋಲ್ ಬಿದ್ದು ನಿಮ್ಮವ್ರು ಒಬ್ರು ಹಾನಿಗಾಕಿಲ್ಲ. ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಕೃತಜ್ಞತೆ ಸಲ್ಲಿಸ್ತೇವೆ. ಯಾಕಂದ್ರ ಅವ್ರು ಬಂದ್ರ ಸ್ಪಾಟಿಗೆ ಬಂದು ನೋಡ್ಕೊಂಡು ಹೋದ್ರು. DCP law and order ಸಾಹೇಬ್ರ ಹತ್ರ, ನಮ್ಮ ಶಹರ್ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಬಂದ್ರು, ನಮ್ಮ ಪಾಲಿಕೆ ಸದಸ್ಯರು ಬಂದ್ರು.
ಕುಂದರಿಪ್ಪ, ಕುಂತ್ಕೊಡ್ರು.
ಆದ್ರೆ ನಿಮ್ಮ ಕಾರ್ಪೊರೇಷನ್ ಅದವ್ರು ಒಬ್ರು ಬರ್ಲಿಲ್ಲ ಅದನ್ನ ನೋಡಕ.
ಇನ್ನೂರ್ಗೆ ಅಲ್ಲಿ ಬಿದ್ದವ್ರಿಗೆ ಪೋಲೆ ಬೇಜವಾಬ್ದಾರಿ ಇದೀರಿ ನೀವು.
ಅಂದ್ರೆ ಜನರ ಟ್ಯಾಕ್ಸ್ ಬೇಕು, ನಿಮ್ಗೆ ಎಲ್ಲ ಬೇಕು, ಜನದ ಕಷ್ಟಗಳ ನಿವಾರಣೆ ಮಾಡಕ್ ಆಗುದಿಲ್ಲ ನಿಮ್ಗ.
ಮಹಾನಗರ ಪಾಲಿಕೆ ಆಯುಕ್ತರು ಬರಲೇಬೇಕು ಎಂದು ವ್ಯಾಪಾರಸ್ಥರ ಪಟ್ಟು ಹಿಡಿದಿದ್ದರು.
20-25 ವರ್ಷದಿಂದ ಆತು ನಾವು 8 ಅಣಿ ಸಿಟಿಲಿಂದ ಕೆರೆ ಒಳಗದೀವಿ. ಇವತ್ತು ಮಾಡ್ತೀನಿ, ನಾಳೆ ಮಾಡ್ತೀನಿ, ಇದು ಬರೋಬ್ಬರಿ 20-25 ವರ್ಷ ಆತು. ನಮ್ಗೇನು ವ್ಯವಸ್ಥೆ ಇಲ್ಲ. ಮಳೆ ಬಂದ್ರೆ ನಮ್ಮ ಮಾಲ್ ಹಾಳಾಕೈತಿ, ಎಲ್ಲ ಕೇಡಾಕೈತಿ. ಮಳೆ ಒಳಗೆ ನಮ್ಗೆ ವ್ಯವಸ್ಥೆ ಎಲ್ಲ. ಶೆಡ್ ಹಾಕಿ ಕೊಡ್ತೀನಿ ಸಹ 8 ದಿವ್ಸ ಒಳಗೆ ಶೆಡ್ ಹಾಕಿ ಕೊಡ್ತೀನಿ ಸಹ 2 ವರ್ಷ ಹಿಂದೆ ಹೇಳಿದರು. ಏನೂ ನಮ್ಮ ವ್ಯವಸ್ಥೆ ಎಲ್ಲ ಏನೂ ಮಾಡಿಲ್ಲ. ಏನಪ್ಪ ನಮಗೆ ದಯವಿಟ್ಟು ವ್ಯವಸ್ಥೆ ಮಾಡಬೇಕು. ವ್ಯವಸ್ಥೆ ಹಣ ಮಾಡೋ ಮಟ್ಟ ನಾವು ಇಲ್ಲಿಂದ ಎದ್ದು ಹೋಗಂಗಿಲ್ಲ. ಬೇಕಾದಷ್ಟು ಮಳೆ ಬರಲಿ.
ತರಕಾರಿ ಹಾಗೂ ಇನ್ನಿತರ ಚಿಕ್ಕ ವ್ಯಾಪಾರದಲ್ಲಿ ತೊಡಗಿರುವ ವ್ಯಾಪಾರಿಗಳು ದಿನನಿತ್ಯ ಎದುರಿಸುತ್ತಿರುವ ಸಮಸ್ಯೆಗಳು. ಧಾರವಾಡ ಸೂಪರ್ ಮಾರ್ಕೆಟ್ ಅಲ್ಲಿ 2 ವರ್ಷ ಹಿಂದೆ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರು, ಮಹಾಪೌರರು ಮತ್ತು ಆಯುಕ್ತರು ನಮ್ಮ ಮನವಿಗೆ ಭರವಸೆ ನೀಡಿದರು. ಆದರೆ ಇಲ್ಲಿಯವರೆಗೂ ಯಾವ ಕೆಲಸ ಪ್ರಾರಂಭಿಸಿಲ್ಲ.
ಜಿಲ್ಲಾ ಅಧ್ಯಕ್ಷ ಮಾತಾಡೋ ಸಮತಾ ಸೇನಾದ.
ನಮ್ಮ ಸೂಪರ್ ಮಾರ್ಕೆಟ್ನಾಗ 3 ವರ್ಷ ಆದರೂ ಚೌನಿ ಹಾಕಿ ಕೊಡ್ತೀನಿ ಅಂತ ಯಾವುದು ಆಫೀಸರ್ ಬಂದು ಇದು ಮಾಡೋದಿಲ್ಲ, ಯಾರು ಕಮಿಷ್ನರ್ ಬರೋದಿಲ್ಲ, ಯಾರೂ ಬರೋದಿಲ್ಲ, ಎಲ್ಲ ಮನ್ವಿ ಕೊಟ್ಟರು ಬರೋದಿಲ್ಲ. ಅವ್ರಿಗೆ ಹೋಗಿ ಮಾತಾಡಿ ಅಧಿಕಾರಿ ಅವ್ರಿಗೆ ಮಾತಾಡಿದ್ರು, ಮುನ್ಸಿಪಾಲ್ಟಿ ಅವ್ರ ಅಧಿಕಾರಿಗೆ ಮಾತಾಡಿದ್ರು, ಈಗ ಬರಾಕತ್ತೀವಿ ಈಗ ಬರಾಕತ್ತೀವಿ, ಊಟ ಮಾಡಾಕತ್ತೀವಿ, ಚಹಾ ಮಾಡಾಕ, ಸಣ್ಣ ಸಣ್ಣ ಅಧಿಕಾರಿಗೆ ಹೇಳಿದ್ರು ಬರೋದಿಲ್ಲ, ಇವ್ರು ದೊಡ್ಡ ಅಧಿಕಾರಿನೂ ಬರೋದಿಲ್ಲ. ಇಲ್ಲಿ ಮ್ಯಾಲಿನ ಚೌಲಿ ಗಟ್ರ ನೀರು ಬರ್ತೈತಿ, ಚಂಬರ್ ಹೊಡೆದು ಗಟ್ರ ಸ್ವಚ್ಛ ಮಾಡೋದಿಲ್ಲ, ಒಂದು ಲೈಟ್ ಇಲ್ಲ, ಏನೂ ಇಲ್ಲ. ಏನಾರ ಕೇಳಕ್ಕೆ ಹೋಗಿದ್ರೆ ಏ ಅವ್ರ ಸಂಬಂಧ ಇಲ್ಲ, TVC member ಸಂಬಂಧ ಅದಾರ ಅಂತ ಏನೂ ಮೀಟಿಂಗ್ ಮಾಡಲಿ ನಮ್ಮಂಥವ್ರು ಕರೋದಿಲ್ಲ. ಅವರು ರೊಕ್ಕ ತಿನ್ನೋರ್ಗು ಇವ್ರಿಗೂ ಇವ್ರು ಕರೆದು ಒಳಗೆ ಒಳಗೆ ಮಾತತಿ ಮಾತಾಡ್ಕೊಂಡು ಮುಗಿಸ್ಕೊಂಡು ಅಲ್ಲೇ ಕಳಿಸ್ತಾರೆ ಅವ್ರು. TVC member ಬರಲಿ, ಯಾರೂ ಬರಲಿ, ಯಾರು ಬಂದ್ರು ನಮ್ಗೆ ಮೀಟಿಂಗಿಗೆ ಕರೋದಿಲ್ಲ. ಯಾರು ಒಂದು ಏನೂ ಆದರೂ ಅವ್ರವ್ರು ಮಾತಾಡ್ಕೊಂಡು ಒಳಗಿಂದ ಕಳಿಸ್ತಾರೆ. ನಮ್ಮ ಮ್ಯಾಲಿನ ಚೌನಿ ಇಲ್ಲ. ಒಂದು ತಾಡ್ಪಟ್ರಿ ತಂದರು 2,500 ರೂಪಾಯಿ, 2,000 ರೂಪಾಯಿ ಒಂದು ತಾಡ್ಪಟ್ರಿಗೆ.
ಒಂದು ಹಳ್ಳಿ ಹಾರ್ತಾವ, ಒಂದು ಕೊಡಿ ತಂದ್ರೆ 2000 ರೂಪಾಯಿ ಎಲ್ಲಿಂದ ತರ್ಬೇಕ್ರೆ? ದುಡಿದು 50-100 ರೂಪಾಯಿ ಒಂದು ರಿಕ್ಷಾ ಬಾಡಿಗೆ, 150 ರೂಪಾಯಿ 200 ರೂಪಾಯಿ ಹೆಣ್ಮಕ್ಳು ಕೊಡಿರ್ಬೇಕು. ಹೆಣ್ಮಕ್ಳಿಗೆ ಹಾಕಕ್ಕೆ ಒಂದು ಕೊಡಿ ಕೊಂದ್ರೆ ಕೊಡಿ ಏನು ಮಾಡುದಿಲ್ಲ ಅವರು. ದಯವಿಟ್ಟು ನಮ್ಗೆ ಯಾವುದು ಕೆಲಸ ಯಾವುದು ಗಲ್ಮಕ್ ತರೋದಿಲ್ಲ. ಬರ್ತೀನಿ ನಡ್ರಿ ಹೋಗ್ತೀನಿ ನಡ್ರಿ ಅಂತಾರೆ. ನಮ್ಗೆ ಅಧಿಕಾರಿಗೆ ನಮ್ಮ ಮ್ಯಾಲಿನ ಚೌನಿ ಮಾಡಿಕೊಡೋ ಮಟ್ಟ ಇಲ್ಲಿಂದ ಎದ್ದು ಹೋಗುದಿಲ್ಲ ನಾವು. ಅವ್ರ ಕಮಿಷನರ್ ಸಾಹೇಬರು ಬರ್ಬೇಕು, ಕಾರ್ಪೊರೇಷನ್ ಕಮಿಷನರು ಬರ್ಬೇಕು, ಮೇಯರ್ ಅವ್ರು ಬಂದರು, ವಿರೋಧ ಪಕ್ಷ ನಾಯರ್ ಅವ್ರು ಬಂದರು, ಎಲ್ಲಾರು ಬಂದ್ರು, ನಮ್ಗೆ ಏನು ಮಾಡಿಲ್ಲ. ಏನು ಹೋರಾಟ ಮಾಡ್ತೀವಿ ನಾವು, ಎಚ್ಚರಿಕೆ ಇವ್ರು ಎಚ್ಚರಿಕೆ ಆಗ್ಬೇಕು, ಹೋರಾಟ ಮಾಡ್ತೀವಿ ನಾವು.
ವ್ಯಾಪಾರಸ್ಥರು ಕಡು ಬಡವರಾಗಿದ್ದು ಸಾಲ ಸೂಲ ಮಾಡಿ ಹೇಗೋ ಜೀವನ ಸಾಗಿಸುತ್ತಿದ್ದರು. ದಿನನಿತ್ಯದ ಬದುಕಿನ ಖರ್ಚು ತೂಗಿಸುವುದು ತುಂಬಾ ಕಷ್ಟಕರವಾಗಿದೆ. ಕೂಡಲೇ ನಮ್ಮ ಮನವಿಗೆ 7 ದಿನಗಳಲ್ಲಿ ಸ್ಪಂದಿಸಿದಲ್ಲಿ ನ್ಯಾಯ ಸಿಗುವವರೆಗೂ ಧರಣಿ ಸತ್ಯಾಗ್ರಹ ಮಾಡುತ್ತೇವೆ ಎಂದು ವ್ಯಾಪಾರಸ್ಥರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಇವತ್ತಿನ ದಿವಸ ಕಾರ್ಪೊರೇಷನ್ ಜೂನಲ್ ಯಾರ್ಡಕ್ಕೆ ಬಂದೆ. ಎಲ್ಲ ಕಾರ್ಪೊರೇಷನ್ದಲ್ಲಿ ವ್ಯಾಪಾರ ಮಾಡುವಂಥ ತರಕಾರಿ ಮಾರ್ಕೆಟಿನ ವ್ಯಾಪಾರಸ್ಥರು ಎಲ್ಲರೂ ಬಿಟ್ಟು ಕಾಸು ನಾವು ಇವತ್ತು ಕಾರ್ಪೊರೇಷನ್ ಎದುರುಗಡೆ ಮಳೆ ಬಂದರು ಚಳಿ ಇದ್ದರು ನಾವು ಇಲ್ಲಿ ಕುಂತ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟ ಮಾಡ್ಲಿಕ್ಕೆ ಒಂದೇ ಕಾರಣ, ಉಸ್ತುವಾರಿ ಸಚಿವರು ಬಂದು ನಿಮಗೆ ಇದನ್ನು ನೆರಳನ್ನು ಮಾಡಿಕೊಡ್ತೀನಿ ಒಂದು ತಿಂಗಳದಾಗಂತ ನಮಗೆ ಭರವಸೆಯನ್ನು ಕೊಟ್ಟಿದ್ರು. ಮೀಡಿಯಾ ಮಿತ್ರರು ಎಲ್ಲರೂ ಇದ್ದರು, ಅವ್ರ ಎದುರುಗಡೆ ಇದ್ದರು. ಆದರೆ ಇವತ್ತಿನವರೆಗೆ ಅಲ್ಲಿ ನೆರಳು ಅನ್ನೋದಲ್ಲ, ಆ ಬರುವಂಥ ಚರಂಡಿ ನೀರಿನಲ್ಲಿ ನಾವು ತರಕಾರಿ ಮಾರುವಂಥ ವ್ಯವಸ್ಥೆ ಇವತ್ತಿನ ದಿವಸ ಕಾರ್ಪೊರೇಷನ್ದವ್ರು ಮಾಡಿದ್ದಾರೆ. ಕಾರ್ಪೊರೇಷನ್ದವರು ನಮ್ಮ ಅಂಗಡಿಗಳು ಇದ್ದಿದ್ದನ್ನು ತೆರವುಗೊಳಿಸಿ ಆ ಅಂಗಡಿಗಳನ್ನು ತಕ್ಕೊಂಡು ಅದಕ್ಕಿಂತ ಮೊದಲು ಅಂಗಡಿ ತಕ್ಕೊಳ್ಳೋಕ್ಕಿಂತ ಮೊದಲು ಎಲ್ಲರ ಕಡೆ ಟ್ಯಾಕ್ಸ್ ವಸೂಲು ಮಾಡಿ ಎಲ್ಲ ಟ್ಯಾಕ್ಸನ್ನು ವಸೂಲು ಮಾಡ್ಕೊಂಡು ತುಂಬಿಕೊಂಡಿದ್ದಾರೆ. ಲಕ್ಷಾಂತರ ಗಟ್ಟಲೆ ರೊಕ್ಕ ತೊಗೊಂಡು ಇನ್ನೂವರೆಗಿನೂ ಅಲ್ಲಿ ಅಭಿವೃದ್ಧಿ ಯಾವುದೂ ಮಾಡಿಲ್ಲ. ಆ ಅಭಿವೃದ್ಧಿಯನ್ನು ಮಾಡಿಲ್ಲ. ಅಭಿವೃದ್ಧಿ ಮಾಡದೇ ಇದ್ದಿದ್ದ ಕಾರಣಕ್ಕಾಗಿ ಈಗಿಂದ ಈಗನೇ ಇಲ್ಲಿ ಇರುವಂಥ ಕಾರ್ಪೊರೇಷನ್ ಕಮಿಷನರ್ ಅವರು ಬಂದ ಕಾಸು ನಮಗೆ ಭರವಸೆಯನ್ನು ಕೊಡೋದಿಲ್ಲ. 7 ದಿವಸದಲ್ಲಿ ಆ ಕೆಲಸವನ್ನು ಚಾಲೂ ಮಾಡಬೇಕು. ಮಾಡದೇ ಇದ್ದರೆ ನಾಳಿಂದ ಈ 7 ದಿವಸದ ನಂತರ ಉಗ್ರ ಹೋರಾಟವನ್ನು ಚಾಲೂ ಆಗುತ್ತೆ. ತರಕಾರಿ ಧರಣಿ ಸತ್ಯಾಗ್ರಹವನ್ನು ಮಾಡ್ತೀವಿ. ಅದೇ ರೀತಿಯಲ್ಲಿ ಸಮತಾ ಸೇನಾದ ಎಲ್ಲ ಪದಾಧಿಕಾರಿಗಳು ನಮ್ಮ ಜೊತೆಗೆ ಸೇರಿಕೊಂಡು ಈ ವ್ಯಾಪಾರ ಮಾಡುವಂಥ ವ್ಯಾಪಾರಸ್ಥರ ಸಲುವಾಗಿ ಜೀವವನ್ನು ತ್ಯಾಗ ಮಾಡಲಿಕ್ಕೆ ನಾವು ತಯಾರಿದ್ದೀವಿ. ಯಾಕಂದರೆ ಹುಬ್ಬಳ್ಳಿ ಅಂತ ಹುಬ್ಬಳ್ಳಿ ತಾಲೂಕಿನಲ್ಲಿ ಇರುವಂಥ ಎಲ್ಲ ಕಡೆನೂ ಚಲೋ ಚಲೋ ಅಂಗಡಿಗಳನ್ನು ಕಟ್ಟಿದ್ದಾರೆ, ಚಲೋ ಚಲೋ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಧಾರವಾಡದಲ್ಲಿ ಉಣ್ಕಲ್ದಲ್ಲಿ ದೊಡ್ಡ ಮಾರ್ಕೆಟ್ ಮಾಡಿದ್ದಾರೆ. ಧಾರವಾಡದಲ್ಲಿ ಇರುವಂಥ MLA 3 ಸತಿ ಆರಿಸಿ ಬಂದರು, ಅವರಪ್ಪ 3 ಸತಿ ಆರಿಸಿ ಬಂದರು. ಇನ್ನೂವರೆಗೆ ಧಾರವಾಡದಲ್ಲಿ ಯಾವತ್ತಿಗೂ ಬಂದವರು ಬಡ್ರು ಹಿಂಗದಾರ, ಈ ಜನರಿಗೆ ಏನಾರು ಒಂದು ವ್ಯವಸ್ಥೆ ಮಾಡ್ತೇನೆ ಅನ್ನುವಂಥ ಕಲ್ಪನೆ ಅವರಲ್ಲಿ ಇಲ್ಲ. ನಮ್ಮಲ್ಲಿ ಕಂಬಗಳು, ಕರೆಂಟಿನ ಕಂಬಗಳು ಉರುಳಿ ಬಿದ್ದರೆ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಬಂದು ಸಪೋರ್ಟ್ ಮಾಡ್ತಾರೆ ಹೊರತಾಗಿ ಕಾರ್ಪೊರೇಷನ್ದವ್ರು ಸತ್ತಿರು ಅದಿರ ಅಂತ ನೋಡಕ್ ಬರಲ್ಲ. ಈ ರೀತಿಯಾಗಾದ್ರೆ ಇದನ್ನ ಯಾವ ರೀತಿಯಾಗಿ ನಾವು ಬದುಕಬೇಕು ಅನ್ನುವಂಥ ವ್ಯವಸ್ಥೆ ಇರೋದ್ರಿಂದ ಇವತ್ತಿನ ದಿವಸ ಮಳೆ ಇರಲಿ ಚಳಿ ಇರಲಿ ನಾವು ಈ ಜಾಗ ಬಿಟ್ಟು ಕದಲಲ್ಲ. ಕಾರ್ಪೊರೇಷನ್ ಕಮಿಷನರ್ ಬರಬೇಕು, ಮೇಯರ್ ಬರಬೇಕು, ಬಂದು ನಮಗೇನಿದ್ದದನ್ನ ಆಶ್ವಾಸನೆ ಕೊಡೋದಲ್ಲ, ರೈಟಿಂದ ಕೊಟ್ರೆ ನಾವು ಇಲ್ಲಿಂದ ಬಿಟ್ಟು ಹೇಳ್ತೀವಿ, ಇಲ್ಲದೇ ಇದ್ರೆ ಜೀವ ಹೋದ್ರು ಇಲ್ಲಿಂದ ಎದ್ದು ಹೋಗಲ್ಲ ಅಂತ ನಿಮ್ಮ ಮಾಧ್ಯಮದ ಮೂಲಕ ನಾನು ದಿವಾನ್ ಬಳ್ಳಾರಿ ಸಮತಾ ಸೇನಾ ಕಾರ್ಯದರ್ಶಿಯಾಗಿ ನಿಮ್ಮ.
Kranti Samachar, Dharwad.